ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ. ಇವತ್ತು ನಾನು ನಿಮ್ಗೆ ಹೊಸ ಒಂದು ಲಾಗಿಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ನಾನು ಸಾರಿ ಎಲ್ಲ ವರ್ಕ್ ಮಾಡ್ತೀನಿ, ಯಾವುದು ಯಾವ್ಯಾವ ಸಾರಿ ಯಾವ ಥರ ಮಾಡಿದ್ದೀನಿ ಎಲ್ಲ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಇದೆಲ್ಲ ಈ ಥರ ಎಲ್ಲ ವರ್ಕ್ ಮಾಡ್ತೀನಿ ನಾನು. ಈ ಥರ ಎಲ್ಲ ನೋಡಿ, ಒಂದೊಂದೇ ಟಿಕ್ಳಿ ಮತ್ತು ಬೀಡ್ಸ್ ಎಲ್ಲ ಹಾಕ್ತೀನಿ. ಸ್ಮಾಲ್ ಸ್ಮಾಲ್ ಅನ್ನು ಬೀಡ್ಸ್ ಎಲ್ಲ ಹಾಕಿರ್ತೀನಿ. ಜರ್ದೋಸಿ ವರ್ಕ್, ಆರ್ಯ ವರ್ಕ್ ಎಲ್ಲ ಸಾರಿ ಮಾಡ್ತೀನಿ. ಇದು ನೋಡಿ ಶರಗ್ ಈ ಥರ ಮಾಡಿದ್ದೀನಿ ನೋಡಿ ಫ್ರೆಂಡ್, ಯಾವ ಥರ ಆಗಿದೆ ನೋಡಿ. ನೋಡಿ ಫ್ರೆಂಡ್, ಇದೆಲ್ಲ ಫುಲ್ ಶರಗಿದು. ಈ ಥರ ಎಲ್ಲ ಕೊಳವಿ ಎಲ್ಲ ಹಾಕಿದ್ದೀನಿ, ಬೀಡ್ಸ್ ಹಾಕಿದ್ದೀನಿ, ಟಿಕ್ಳಿ ಹಾಕಿದ್ದೀನಿ, ಜರ್ದೋಸಿ ಎಲ್ಲ ವರ್ಕ್ ಹಾಕ್ತೀನಿ ಫ್ರೆಂಡ್. ಈ ಥರ ಎಲ್ಲ ಮಾಡಿದ್ದೀನಿ ನೋಡಿ, ಯಾವ ಥರ ಆಗಿದೆ ಏನು ಹೇಳಿ ಫ್ರೆಂಡ್. ಇದು ಶರಗ್ ಫ್ರೆಂಡ್, ಇದು ಪೂರ್ತಿ ಶರಗೆ ಇದು ನೋಡಿ. ಈ ಥರ ಎಲ್ಲ ಶರಗ್ ಮಾಡಿದ್ದೀನಿ. ಇದು ಫುಲ್ ವರ್ಕ್ ಇದು. ಈ ಥರ ಅಂದರೆ ಅವರು ಪ್ಲೇನ್ ಅಷ್ಟೇ ಹೇಳಿದ್ರು. ಇದು ಜಸ್ಟ್ ಒಳಗಡೆ ಹಿಂಗೆ ಬೀಡ್ಸ್ ಹಾಕಿದ್ದೀನಿ ನೋಡಿ. ಈ ಥರ ಎಲ್ಲ ಆಗಿದೆ. ಒಳಗೆ ಒಳಗೆ 1 1 1 1 ಬೀಡ್ಸ್ ಹಾಕಿದ್ದೀನಿ ಜಸ್ಟ್.
ಫ್ರೆಂಡ್, ಇದು ಬಾರ್ಡ್ರ್, ಇದು ಬಾರ್ಡ್ರಿಗೆಲ್ಲ ಈ ಥರ ಹಚ್ಚಿರ್ತೀವಿ. ಇದು ಸಿಂಪಲ್ ವರ್ಕ್ ಮಾಡಿದ್ದಿದ್ದು ಎಲ್ಲ ನೋಡಿ. ಎಲ್ಲ ಕಡೆ ಟಿಕ್ಳಿ ಬೀಡ್ಸು, ಬ್ಲ್ಯಾಕ್ ಕಲರ್ ಟಿಕ್ಳಿ ತೊಗೊಂಡಿದ್ದೆ ನಾನು. ಇದಕ್ಕೆ ಯೆಲ್ಲೋಕ್ಕೆ ಬ್ಲ್ಯಾಕ್ ಚೆಂದ ಆಗುತ್ತೆ ಅಂತ ಅವರೇ ಹೇಳಿದ್ರು, ನಿಮ್ಮ ಕಾಂಬಿನೇಷನ್ ನೋಡಿ ಹಚ್ಕೊಡಿ ಅಂತ. ಈ ಥರ ಎಲ್ಲ ಹಚ್ಚಿದ್ದೀನಿ ನೋಡಿ. ನೋಡಿ, ಈ ಥರ ಟಿಕ್ಳಿ ಬೀಡ್ಸ್ ಬ್ಲ್ಯಾಕ್ ಕಲರ್ದು ಹೆಂಗಾಗಿದೆ ಹೇಳಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಹಾಕಿ ಹೆಂಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ನೋಡಿ. ಎಲ್ಲ ಫುಲ್ ಬೀಡ್ಸ್ ಇವೆಲ್ಲ ಸ್ವಲ್ಪ ಜೊಜ್ಜ ಅನಿಸುತ್ತೆ. ಮತ್ತು ಇದೊಂದು ಬ್ಲೂ ಕಲರ್, ಇದು ಲೈಟ್ ಬ್ಲೂ ಸಾರಿ ಫ್ರೆಂಡ್ಸ್ ಇದು. ಇದಕ್ಕೆಲ್ಲ ಟಿಕ್ಲಿ ವರ್ಕ್, ಆಮೇಲೆ ಗೋಲ್ಡನ್ ಥ್ರೆಡ್ ಬರುತ್ತಲ್ಲ, ಗೋಲ್ಡನ್ ಸಿಲ್ವರು ಅವೆರಡು ಥ್ರೆಡ್ ಇರುತ್ತೆ, ಆ ಥ್ರೆಡ್ ತೊಗೊಂಡು ಹಾಕಿದ್ದಿದ್ದು ನೋಡಿ. ನಡುವೆಲ್ಲ ಸಿಲ್ವರ್ ಥ್ರೆಡ್ ಹಾಕಿದ್ದೀನಿ. ಸಣ್ಣ ಸಣ್ಣ ಫುಲ್ ಸಣ್ಣ ಸೂಜಿಲಿ ಹಾಕಬೇಕು. ಇದೆಲ್ಲ ಇದೇನು ಟಿಕ್ಲಿ ಇದೆಯಲ್ಲ ಅವೆಲ್ಲ ಸೂಜಲ್ಲೇ ಹಾಕಿದ್ದು, ಸೂಜನ್ನಿಂತ್ರ ಹಾಕಿದ್ದು. ನೋಡಿ ಹೆಂಗಾಗಿದೆ ಹೇಳಿ ವರ್ಕ್ ಸಾರಿ. ನೋಡಿ ಫ್ರೆಂಡ್, ಫುಲ್ ವರ್ಕ್ ಇದೆ, ಫುಲ್ ವರ್ಕ್ ಮಾಡಿದ್ದೀನಿ ಇದನ್ನು.
ಇದು ನೋಡಿ ಫುಲ್ ಶರಗ್ ಫ್ರೆಂಡ್, ಇದು ಯಾವ ಥರ ಆಗಿದೆ ನೋಡಿ.
ನೋಡಿ ಫ್ರೆಂಡ್, ಸ್ವಲ್ಪ ಇದು ವರ್ಕ್ ಜಾಸ್ತಿ ಹೆವಿ ವರ್ಕ್ ಇದೆ ಇದು. ಅದು ಸಿಂಪಲ್ ವರ್ಕ್, ಇದು ಸ್ವಲ್ಪ ಹೆವಿ ವರ್ಕ್.
ಎಲ್ಲ ಶರಗಿ ಹೆಂಗಾಗಿದೆ
ಸಾರಿ ತೆಳ್ಳಗಿದೆ, ಇದು ವರ್ಕ್ ಜಾಸ್ತಿ ಇದೆ ಇದು ನೋಡಿ.
ಇದೆಲ್ಲ ಈ ಥರ ಶರಗ್ ಮಾಡಿದ್ದೀನಿ
ಹಿಂಗೆಲ್ಲ ಬರೀ ಟಿಕ್ಲಿ ವರ್ಕ್ ಅಷ್ಟೇ ಇದು, ಬೇರೆ ಯಾವುದು ವರ್ಕ್ ಹಾಕಿಲ್ಲ, ಫುಲ್ ಟಿಕ್ಲಿಂದ ವರ್ಕ್ ಮಾಡಿದ್ದು. ನೋಡಿ ಹೆಂಗಾಗಿದೆ. ಸೂಜನ್ನು ಮತ್ತು ಸಣ್ಣ ಸೂಜಿ, ಆಮೇಲೆ ಗೋಲ್ಡನ್ ಸಿಲ್ವರ್ ದಾರ ತೊಗೊಂಡು ಮಾಡಿದ್ದು.
ನೋಡಿ ಫ್ರೆಂಡ್. ಇದೊಂದು ಥರ ಮಾಡಿದ್ದೀನಿ ವರ್ಕ್, ಫುಲ್ ವರ್ಕ್ ಇದೆ, ಇದು ಟಿಕ್ಲಿ ಇದೆ, ಇದು ಫುಲ್ ಟಿಕ್ಲಿ ವರ್ಕ್
ಇದು ಯೆಲ್ಲೋ ಕಲರ್ದು, ಇದಕ್ಕೆ ಬ್ಲ್ಯಾಕ್ ಕಲರ್ ಟಿಕ್ಲಿ ಅಂದರೆ ಬ್ಲ್ಯಾಕ್ ಅಂದರೆ ಬ್ರೌನ್ ಬರುತ್ತಲ್ಲ, ಆ ಕಲರ್ ಟಿಕ್ಲಿ ಅಂತ ಹಾಕಿದ್ದಿದ್ದು ವರ್ಕ್ ಎಲ್ಲ.
ನೋಡಿ. ಇದು ಶರಗ್ ಇದು ನಾವು ಇದೆ. ಇದು ನೋಡಿ ಫ್ರೆಂಡ್, ಇದು ಟಿಕ್ಲಿ ವರ್ಕ್ ಮಾಡಿದ್ದೀನಿ ಫುಲ್ ಪೂರ್ತಿ.
ನೋಡಿ ಹೆಂಗಾಗಿದೆ.
ಇದೆಲ್ಲ ನೋಡಿ ಶರಗಿದು ಪೂರ್ತಿ ಟಿಕ್ಲಿ ವರ್ಕ್ ಮಾಡಿದ್ದೀನಿ. ಯಾವ ಥರ ಆಗಿದೆ ಹೇಳಿ ನೋಡಿ. ಎಲ್ಲ ಪೂರ್ತಿ ಈ ಥರ ಎಲ್ಲ ವರ್ಕ್ ಇದೆ ನೋಡಿ.
ನೋಡಿ ಫ್ರೆಂಡ್ಸ್, ಫುಲ್ ವರ್ಕ್ ಇದೆ ಇದು. ಫುಲ್ ವರ್ಕ್ ಅಂದರೆ ಇದು ಸ್ಮಾಲ್ ಸ್ಮಾಲ್ ಅಂಟಿಕಳಿ ಎಲ್ಲ ಅದು ಗೋಲ್ಡನ್ ಥ್ರೆಡ್ಲಿ ಹಾಕಿದ್ದೀನಿ. ಸುಜನ್ನಿಂದ ತೊಗೊಂಡು ಗೋಲ್ಡನ್ ಥ್ರೆಡ್ಡಿಂದ ಹಾಕೋದಿದೆ. ನೋಡಿ ಹೇಗಾಗಿದೆ. ಇದೆಲ್ಲ ಫ್ರೆಂಡ್, ಇದು ಲೇಸ್, ಇದು ತಂದು ಹಚ್ಚಿದ್ದೀನಿ ಅಷ್ಟೇ. ಇದು ಲೇಸು ತೊಗೊಂಡು ಬಂದು ಹಚ್ಚಿದ್ದೀನಿ. ಇದೇನು ಮಾಡಿಲ್ಲ ವರ್ಕ್, ಜಸ್ಟ್ ಒಳಗಡೆ ಅಷ್ಟೇ ವರ್ಕ್ ಮಾಡಿದ್ದೀನಿ ನೋಡಿ. ಇದನ್ನು ನೋಡಿರಿ ಹೆಂಗಾಗ್ಯದ. ಚಲೋ ಮಾಡೀನಿ ಹೇಳ್ರಿ. ಇದೆಲ್ಲ ಫುಲ್ ಬಾರ್ಡ್ರ್ ನೋಡ್ರಿ. ಇದೆಲ್ಲ ಒಳಗೆ ಹಿಂಗೆಲ್ಲ ಬಂದ ಸಾರಿ ಒಳಗೆ ಫುಲ್ ಬಾರ್ಡ್ರು ಮತ್ತು ಸಾರಿ ಇದೆ ನೋಡ್ರಿ ಹೆಂಗಾಗಿದೆ ನೋಡ್ರಿ. ಹಂಗೆ ಹಿಡಿದ್ರೆ ವಿಡಿಯೋ ಬಿಡ್ಲಿಕ್ಕೆ ಸರಿ ಹಂಗೆ ಅಡ್ಡ ಆಗಿದೆ. ಹೆಂಗಾಗಿದೆ ಹೇಳಿ ಫ್ರೆಂಡ್ಸ್. ಹೆಂಗೆ ಅನ್ನಿಸ್ತು, ಯಾವ ಥರ ಅನ್ನಿಸ್ತು, ಯಾವ ಥರ ವರ್ಕ್ ಮಾಡಿದ್ದೀನಿ ಹೇಳಿ ಫ್ರೆಂಡ್ಸ್. ಹಾಗೆ ಸಾರಿ ವರ್ಕ್ ಮಾಡಿದ್ದೆ, ಕೊಡೋದಿತ್ತು, ನಿಮ್ಮ ಜೊತೆ ಹಾಗೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಾನು ಜರ್ದೋಸಿ ವರ್ಕು, ಕಮಲ್ ವರ್ಕು, ಕಸೂತಿ, ಆರ್ಯ ವರ್ಕು, ಆಮೇಲೆ ಗೊಂಡೆ ಎಲ್ಲ ಮಾಡ್ತೀನಿ. ಅದಕ್ಕೆ ನಿಮ್ಮ ಜೊತೆ ಜಸ್ಟ್ ಒಂದು ಕ್ಲಿಪ್ ತೋರಿಸೋಣ ಅಂತೇಳಿ ಹಾಕಿದ್ದೀನಿ. ಹೆಂಗೆ ಅನ್ನಿಸ್ತು, ಯಾವ ಥರ ಅನ್ನಿಸ್ತು ಹೇಳಿ friends. Bye bye. Thank you for the watching my video. Bye bye friends.